ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to my back our channel. ನೀವು ನೋಡ್ತಾ ಇದ್ದೀರಾ Kannada Jagattu Athani ಚಾನಲನ್ನು. ಇವತ್ತಿನ ವಿಷಯ ಏನಪ್ಪ ಅಂತಂದರೆ ಹೊಸ ಮತ್ತು ತಿದ್ದುಪಡಿ ರೇಷನ್ ಕಾರ್ಡ್ಗಳ ಒಂದು Approval ಮಾಡುವ ಬಗ್ಗೆ ಕುರಿತು ನೋಡ್ತಾ ಇರ್ಬೋದು. ಈಗಾಗಲೇ ಹೊಸ ration card ಏನಪ್ಪ ಅಂತಂದರೆ ಇಂದು ಬೆಳಿಗ್ಗೆ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆವರೆಗೆ ಹೊಸ ration card ಅರ್ಜಿ ಪ್ರಾರಂಭ ಆಗಿತ್ತು. ಏನು ತಿದ್ದುಪಡಿ ನೋಡ್ತಾ ಇರ್ಬೋದು. ಮೊದಲನೇ ಸರ್ವದ ಏನಪ್ಪ ಅಂತಂದರೆ ಇಲ್ಲಿ ಬೆಂಗಳೂರು ಡಿಸ್ಟಿಕ್ಗಳಿಗೆ ಪ್ರಾರಂಭ ಆಗಿತ್ತು. ಇನ್ನು ಎರಡನೇ ಸರ್ವರಲ್ಲಿ ಒಂದು ಬೆಳಗಾವಿ ಡಿವಿಷನ್ ಅಂದರೆ ಬೆಳಗಾವಿ ಡಿವಿಷನ್ಗಳಿಗೆ ration card ತಿದ್ದುಪಡಿ ಪ್ರಾರಂಭ ಆಗಿತ್ತು. ಆಮೇಲೆ ಏನು ನಾಲ್ಕರಿಂದ ಆರು ಗಂಟೆವರೆಗೆ ನಿಮಗೆ ಏನಪ್ಪ ಅಂತಂದರೆ ಮೂರನೇ ಸರ್ವರ್ನಲ್ಲಿ ration card ತಿದ್ದುಪಡಿ ಪ್ರಾರಂಭ ಆಗುತ್ತೆ. ಏನು ಇಷ್ಟೆಲ್ಲ ನೀವು ಅಪ್ಲಿಕೇಶನ್ ಹಾಕಿದ ಮೇಲೆ, ಅರ್ಜಿಗಳನ್ನ ಹಾಕಿದ ಮೇಲೆ ಏನು Approval ಯಾವಾಗ ಮಾಡ್ತಾರೆ ಅಂತ ನೀವು ಡೌಟ್ಸ್ ಇರುತ್ತೆ. ನಿಮ್ಮ ಒಂದು ರೇಷನ್ ಕಾರ್ಡ್ಗಳನ್ನ Approval ಯಾವಾಗ ಮಾಡ್ತಾರೆ ಅಂತ ಅನ್ನೋದಾದರೆ ನಾಳೆ ನಿಮಗೆ ration card Approval ಇರುತ್ತೆ, ಓಕೆನಾ? ಅರ್ಜಿ ಹಾಕಿದ ತಕ್ಷಣ ನಾಳೆ ನಿಮಗೆ Approval ಇರುತ್ತೆ. Approval ಮಾಡಬೇಕಾದ್ರೆ ನೀವು ಏನೆಲ್ಲ ದಾಖಲಾತಿಗಳನ್ನ ಕೊಡಬೇಕಾಗುತ್ತೆ ಮತ್ತು ಏನೆಲ್ಲ ಅಗತ್ಯ ಕ್ರಮಗಳನ್ನ ವಹಿಸಬೇಕು, ಆಮೇಲೆ ಯಾರಿಗೆಲ್ಲ ನಿಮಗೆ ಯಾರ್ಯಾರಿಗೆ ration card Approval ಮಾಡಿ ಕೊಡ್ತಾರೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಇಲ್ಲಿ ನೋಡ್ತಾ ಇರ್ಬೋದು, ಹೊಸ ರೇಷನ್ ಕಾರ್ಡ್ಗಳ Approval ಯಾವಾಗಪ್ಪ ಅಂತಂದರೆ ನಾಳೆ ಅಂದರೆ ಇಪ್ಪತ್ತೆರಡು ಐದು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನೋಡು. ಬೆಳಗ್ಗೆ ಏನಪ್ಪ ಅಂತಂದರೆ ಹನ್ನೊಂದರಿಂದ ಹನ್ನೆರಡು ಗಂಟೆ ಒಂದು ಗಂಟೆಗಳ ಕಾಲ ನಿಮಗೆ ration card Approval ಇರುತ್ತೆ. ಏನು ಮೆಡಿಕಲ್ ಎಮರ್ಜೆನ್ಸಿಗೋಸ್ಕರ ಮಾತ್ರ Approval ಮಾಡಿಕೊಡ್ತಾರೆ. ಸುಮ್ಮ ಸುಮ್ಮನೆ ಯಾರಾದರೂ ಹೋಗಿ Approval ಮಾಡಿಕೊಡಂದರೆ Approval ಮಾಡಿಕೊಡಲ್ಲ. ಯಾಕೆ ಅಂತಂದರೆ ಮೆಡಿಕಲ್ ಎಮರ್ಜೆನ್ಸಿ ಅಂತಂದರೆ I C ಯುನಲ್ಲಿ ಚಿಕಿತ್ಸೆ ಪಡೆಯುವಂಥರಾಗಿರ್ಬೋದು, ಆಮೇಲೆ ಏನು ಸರ್ಜರಿ ಚಿಕಿತ್ಸೆಗೆ ಒಳಗಾಗಿರುವಂಥರಾಗಿರ್ಬೋದು. ಇಂಥವ್ರಿಗೆ ಏನಪ್ಪ ಅಂತಂದರೆ ರೇಷನ್ ಕಾರ್ಡ್ಗಳನ್ನ Approval ಮಾಡಿಕೊಡ್ತಾರೆ. ಏನು ತಿದ್ದುಪಡಿ ಮಾಡಿದಂಥ ration card ಏನಪ್ಪ ಅಂತಂದರೆ ನಾಳೆ ನೋಡ್ತಾ ಇರ್ಬೋದು ಮಧ್ಯಾಹ್ನ ಹನ್ನೆರಡರಿಂದ ಒಂದು ಗಂಟೆ ತನಕ ನಿಮಗೆ Approval ಪ್ರಾರಂಭ ಇರುತ್ತೆ. ಏನು ಮೆಡಿಕಲ್ ಎಮರ್ಜೆನ್ಸಿಗೋಸ್ಕರ ಯಾರಿಗೆಲ್ಲ ಏನಪ್ಪ ಅಂತಂದರೆ ಮೆಡಿಕಲ್ ಈಗಾಗಲೇ ಹೇಳಿದಾಗೆ ಚಿಕಿತ್ಸೆಗೆ ತುರ್ತು ಚಿಕಿತ್ಸೆಗೆ ಒಳಗಾಗಿರುವಂಥವ್ರಿಗೆ Approval ಮಾಡಿಕೊಡ್ತಾರೆ. ಎಲ್ಲರಿಗೂ ಅಲ್ಲಿ Approval ಮಾಡಿಕೊಡೋದಿಲ್ಲ. ಏನು Approval ಎಲ್ಲಿ ಮಾಡಿಸ್ಬೇಕು ಅಂತ ನಿಮಗೆ ಕನ್ಫ್ಯೂಸ್ ಇರುತ್ತೆ. ಇನ್ನು ration card Approval ಮಾಡಿಸೋಕೆ ನೀವು ಏನಪ್ಪ ಅಂತಂದರೆ ಯಾವುದೇ ರೀತಿಯಾದಂಥ ಆನ್ಲೈನಲ್ಲಿ ವೆಬ್ಸೈಟ್ ಇರೋದಿಲ್ಲ. ಯಾವುದೇ ಪಬ್ಲಿಕ್ ಲಾಗಿನ್ ಲಿಂಕ್ ಆಗಿರ್ಬೋದು, ಗ್ರಾಮ ಲಿಂಕ್ ಆಗಿರ್ಬೋದು, ಯಾವುದೇ ಆದಂಥ ಲಿಂಕ್ಗಳು ಇರೋದಿಲ್ಲ. ಅದಕ್ಕೆ ನೀವು Approval ಮಾಡಿಸ್ಬೇಕಾದ್ರೆ ನಿಮ್ಮ ಒಂದು ಹತ್ತಿರದಲ್ಲಿರುವಂಥ ತಹಶೀಲ್ದಾರ್ ಆಫೀಸಿಗೆ ಹೋಗಿಬಿಟ್ಟು ಅಲ್ಲಿ ಫುಡ್ ಆಫೀಸರ್ ಅಥವಾ ಫುಡ್ ಇನ್ಸ್ಪೆಕ್ಟರ್ ಅಂತ ಇರ್ತಾರೆ, ಅವ್ರ ಹತ್ರ ಹೋಗ್ಬಿಟ್ಟು ನೀವು Approval ಮಾಡಿಸ್ಕೋಬೇಕಾಗತ್ತೆ. Approval ಮಾಡಿಸ್ಕೋಬೇಕಂದ್ರೆ ನಿಮ್ಮ ಹತ್ರ ಮೆಡಿಕಲ್ ಎಮರ್ಜೆನ್ಸಿಗಳ ಒಂದು ಸರ್ಟಿಫಿಕೇಟ್ ಇರಬೇಕಾಗತ್ತೆ. ನಿಮ್ಮ ಹತ್ರ ಮೆಡಿಕಲ್ ಎಮರ್ಜೆನ್ಸಿ ಒಂದು ಸರ್ಟಿಫಿಕೇಟ್ ಇತ್ತು ಅಂತಂದರೆ ನೀವು Approval ಮಾಡಿಸ್ಕೋಬೋದು.
ಏನು ರೇಷನ್ ಕಾರ್ಡನ್ನು ಅಪ್ರೂವಲ್ ಮಾಡಿಸ್ಕೋಬೇಕಾದ್ರೆ ಆಧಾರ್ ಕಾರ್ಡು, ಆಮೇಲೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಆಮೇಲೆ ಆರು ವರ್ಷದ ಮಕ್ಕಳು ಇದ್ರು ಅಂತಂದರೆ ಅವರ ಒಂದು ಜನ್ಮ ದಾಖಲೆನ ನೀವು ಒಯ್ಯಬೇಕಾಗುತ್ತೆ. ಆಮೇಲೆ ನಿಮ್ಮ ಒಂದು ಇನ್ಕಮ್ ಒಂದು ಇದ್ರಿಗೋಸ್ಕರ ಏನಪ್ಪ ಅಂತಂದರೆ ಒಂದು ಜಮೀನ ಒಂದು ಖಾತೆ ಉತ್ತರ ಆಗಿರ್ಬೋದು, ಅಥವಾ ಒಂದು ತಲಾಟಿ ಒಂದು ಅಂದರೆ ನಿಮ್ಮ ಒಂದು ವಿಲೇಜ್ ಅಕೌಂಟ್ ಇರ್ತಾರಲ್ಲ ಅವರ ಕಡೆಯಿಂದ ಏನಪ್ಪ ಅಂತಂದರೆ ನೀವು ಒಂದು ಜಮೀನ ಒಂದು ಪ್ರಮಾಣ ಪತ್ರವನ್ನು ಕೂಡ ಒಯ್ಯಬೇಕಾಗತ್ತೆ. ಆಮೇಲೆ ಇನ್ನೊಂದು ಏನಪ್ಪ ಅಂತಂದರೆ ತುರ್ತು ಎಮರ್ಜೆನ್ಸಿಗೋಸ್ಕರ ಏನಪ್ಪ ಅಂತಂದರೆ ಮೆಡಿಕಲ್ ಸರ್ಟಿಫಿಕೇಟ್ಗಳನ್ನ ಒಯ್ಯಬೇಕಾಗತ್ತೆ. ಅಂಥವ್ರಿಗೆ ಮಾತ್ರ ಅಪ್ರೂವಲ್ ಮಾಡಿಕೊಡ್ತಾರೆ, ಓಕೆನಾ? ನಿಮ್ಮ ಒಂದು ಹತ್ತಿರದಲ್ಲಿರುವಂಥ ನಿಮ್ಮ ಒಂದು ತಾಲೂಕು ಆಫೀಸ್ಗಳಲ್ಲಿ ಅಂದರೆ ತಹಶೀಲ್ದಾರ್ ಆಫೀಸ್ಗಳಲ್ಲಿ ಹೋಗಿಬಿಟ್ಟು ಫುಡ್ ಇನ್ಸ್ಪೆಕ್ಟರ್ ಇರ್ತಾರೆ, ಅವರ ಹತ್ರ ನೀವು ಅಪ್ರೂವಲ್ ಮಾಡಿಸ್ಕೋಬೋದು. ಓಕೆ ನೋಡ್ರಲ್ಲ ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಅರ್ಥ ಆಯಿತು ಅಂತ ಅನ್ಕೋತೀನಿ. ಹಾಗೆ ಒಂದು ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.